ನೋಡೋಕೆ ಏನು ಫೆಸಿಲಿಟಿ? ಓಕೆ, ನಾವು ಎಲ್ಲೋ ಇರ್ತೀವಿ, ಬೆಂಗಳೂರಿನಲ್ಲಿ ಎಲ್ಲೋ ಯಾವುದೋ ಒಂದು ದೂರದ ಪ್ರದೇಶದಲ್ಲಿ ಇರ್ತೀವಿ, ನಾವು ಹೋಗಿ ಸೈಟ್ ನೋಡಬೇಕು ಅಂದರೆ ನಮ್ಮನ್ನು ಕರ್ಕೊಂಡು ಹೋಗಿ ತೋರಿಸುವಂಥ ಫೆಸಿಲಿಟಿ ಇದೆಯಾ? ಹೇಗೆ ನಾವೇ ಖುದ್ದು ವಿಸಿಟ್ ಮಾಡಬೇಕಾ ಹೇಗೆ ಅಂತ?
ಖಂಡಿತ ಮೇಡಮ್. ಸೊ ಏನೊಂದು ನಂಬರ್ ಡಿಸ್ಪ್ಲೇ ಆಗ್ತಿದೆ, ಅದನ್ನ ನೋಡಿ ಕರೆ ಮಾಡಿದಾಗ ನಮ್ಮ ಎಕ್ಸಿಕ್ಯೂಟಿವ್ ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ.
ಹ್ಮ್
ಸೊ ಯಾವ ರೀತಿಯಾಗಿ ಬರುತ್ತೆ, ಹೇಗೆ ಬರುತ್ತೆ, ಅವ್ರಿಗೆ ಏನೆಲ್ಲ ಡೌಟ್ಸ್ ಇದೆ ತಿಳ್ಕೊಬಹುದು. ಜೊತೆಗೆ ಡೈರೆಕ್ಟ್ ಆಗಿ ನಮ್ಮ ಸಂಸ್ಥೆಗೆ ಬರ ಮಾಡ್ಕೊಂತೀವಿ. ಯಾರೇ ಆಗಿರಲಿ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡೋರಿಗೆ ಮೊದಲು ಸಂಸ್ಥೆಗೆ ಬನ್ನಿ ಅಂತೀವಿ.
ಹ್ಮ್
ಯಾಕಂದ್ರೆ ಅವ್ರಿಗೆ ಈಗ ಒಂದು ಪ್ರಾಪರ್ಟಿ ಅಂತ ಅಂದಾಗ ಏನೋ ಒಂದು ಕಡಿಮೆ ಬೆಲೆಯಲ್ಲಿ ತೋರಿಸ್ತಿದ್ದಾರೆ, ಜಾಗನ ನೋಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಬಂದಿರ್ತಾರೆ, ಅವ್ರಿಗೇನು ತಿಳ್ಕೊಂಡಿರೋದಿಲ್ಲ. ಮತ್ತೆ ಅವ್ರ ಹತ್ರ ಏನು ಬಜೆಟ್ ಇದೆ, ಯಾವ ರೀತಿಯಾಗಿ ನೋಡ್ತಾ ಇದ್ದಾರೆ, ಸೊ ರೆಡಿ ಫಾರ್ ರಿಜಿಸ್ಟ್ರೇಷನ್ ಇದಾರಾ ಅಥವಾ ಇ ಎಮ್ ಐಲಿ ನೋಡ್ತಿದಾರಾ, ಇದೆಲ್ಲ ಅವ್ರಿಗೂ ಕೆಲವೊಂದು ಡೌಟ್ಸ್ ಇರುತ್ತೆ. ಸೊ ನಮಗೂ ಯಾವ ರೀತಿಯಾಗಿ ಇವ್ರು ನೋಡ್ತಿದ್ದಾರೆ ಅನ್ನೋದು ಒಂದು ಕೆಲವೊಂದು ಡೌಟ್ಸ್ ಇರುತ್ತೆ. ಇದೆಲ್ಲ ಏನಾಗುತ್ತೆ, ಅವರು ಸಂಸ್ಥೆಗೆ ಬಂದಾಗ ಏನಾಗುತ್ತೆ, ಸೊ ಮಾತಾ ಅವ್ರಿಗೂ ಏನು ಡೌಟ್ಸ್ ಇದೆ ಎಲ್ಲ ಡಿಸ್ಕಷನ್ ಮಾಡ್ಕೋಬಹುದು. ಸೊ ಈಸಿಯಾಗಿ ಅವರು ಪ್ರಾಪರ್ಟಿ ಬಗ್ಗೆನ ತಿಳ್ಕೊಬಹುದು.
ಓಕೆ
ಅವ್ರಿಗೆ ಯಾವ್ದು, ಯಾಕಂದ್ರೆ ಯಾರೇ ಒಂದು ಸೈಟ್ ತಗೊಳ್ಳೋರಿಗೆ ಅವ್ರ ಪ್ರಾಪರ್ಟಿ ಬಗ್ಗೆ ಏನೂ ಗೊತ್ತಿರೋದಿಲ್ಲ, ಯಾವ ರೀತಿಯಾಗಿ ಡಾಕ್ಯುಮೆಂಟೇಶನ್ ಬರುತ್ತೆ, ಹೇಗೆ ಬರುತ್ತೆ, ಯಾವುದೂ ಗೊತ್ತಿರೋದಿಲ್ಲ ಅವರಿಗೆ. ಡೈರೆಕ್ಟಾಗಿ ನಾವೇ ಮೀಟ್ ಮಾಡ್ತೀವಿ, ಸೊ ಮಾಹಿತಿ ಕೊಡ್ತೀವಿ ಅವರಿಗೆ. ಸೊ ನೀವು ಯಾವ ಥರ ಸೈಟ್ನ ನೋಡ್ತಾ ಇದ್ದೀರಾ, ಟ್ವೆಂಟಿ ತರ್ಟಿ ನೋಡ್ತಾ ಇದ್ದೀರಾ, ತರ್ಟಿ ಫಾರ್ಟಿ ನೋಡ್ತಾ ಇದ್ದೀರಾ, ಅದ್ರ ಪ್ರಕಾರವಾಗಿ ನಮ್ಮ ನಮ್ಮ ಕಡೆಯಿಂದಾನೇ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ನಮ್ಮ ವೆಹಿಕಲಲ್ಲೇ ಒಂದು ಫ್ಯಾಮಿಲಿ ಸಮೇತ ಸೈಟ್ ವಿಸಿಟಿಂಗ್ ಮಾಡಿಸ್ತೀವಿ.
ಹ್ಮ್
ಮೇನಾಗಿ ಏನು ಹೇಳ್ತೀನಿ, ಯಾರು ಡಿಸಿಷನ್ ಮೇಕರ್ ಇರ್ತೀರಾ ಅವ್ರು ಬನ್ನಿ, ತುಂಬ ಈಸಿ ಆಗುತ್ತೆ. ಸೊ ಅಲ್ಲೇ ಆನ್ ಸ್ಪಾಟ್ ನೀವು ಡಿಸೈಡ್ ಮಾಡ್ಕೊಬಹುದು. ನೋಡಿ, ಬುಕ್ಕಿಂಗ್ ಅಮೌಂಟ್ ಕೂಡ ತುಂಬ ಈಸಿಯಾಗಿ ಇಟ್ಟಿದ್ದೀವಿ. ಟೆನ್ ತೌಸಂಡ್ ಪೇ ಮಾಡಿ ಬುಕ್ ಮಾಡ್ಕೋಬಹುದು.
ಹ್ಮ್
ಒಂದು ವಾರ ಕಾಲಾವಕಾಶ ಕೊಡ್ತೀವಿ. ನೀವು ಕೂಡ ಸೆಕೆಂಡ್ ಲೀಗಲ್ ಒಪಿನಿಯನ್ ಮಾಡ್ಕೋಬಹುದು.
ಹ್ಮ್
ನಿಮಗೆ ಲೀಗಲ್ ಒಪಿನಿಯನ್ ಓಕೆ ಆಯ್ತಾ, ಫರ್ದರ್ ನೀವು ಪ್ರೋಸೆಸ್ ಮಾಡ್ಕೋಬಹುದು. ಇಲ್ಲ ಲೀಗಲ್ ಒಪಿನಿಯನ್ ಅಸಮಾಧಾನ ಆಯ್ತಾ, ನೀವೇನು ಅಮೌಂಟ್ ಕೊಟ್ಟಿರ್ತೀರಾ ಅದು ರೀಫಂಡಬಲ್ ಇರುತ್ತೆ. ಸೊ ತುಂಬ ಈಸಿ ಆಗಿರುತ್ತೆ. ಮೇನಾಗಿ ಯಾಕೆ ಫ್ಯಾಮಿಲಿ ಜೊತೆ ಬನ್ನಿ ಅಂತ ಹೇಳ್ತೀವಿ ಅಂದರೆ, ಇವತ್ತು ಯಾರೋ ಒಬ್ರು ನೋಡಿರ್ತಾರೆ, ನಾಳೆ ಇನ್ನೊಬ್ರು ನೋಡಬೇಕು ಅಂತಾರೆ, ಇವತ್ತು ನೋಡಿರೋ ಸೈಟ್ ನಾಳೆ ಇರೋದಿಲ್ಲ. ಹಾಗಾಗಿ ನೀವು ಫ್ಯಾಮಿಲಿ ಜೊತೆ ಮೇನಾಗಿ ಡಿಸೈಡ್ ಮಾಡ್ಕೊಂಡು ಬಂದಾಗ ಏನಾಗುತ್ತೆ, ತುಂಬ ಈಸಿ ಆಗುತ್ತೆ. ನೀವು ಕೂಡ ಒಂದು ಕಡಿಮೆ ಬೆಲೆ ಸೈಟ್ನ ತಗೋಬಹುದು.
ಓಕೆ
ಯಾಕಂದರೆ ಒಂದೇ ಸತಿ ಬಂದು ಇಲ್ಲ ಬುಕ್ಕಿಂಗ್ ಅಮೌಂಟ್ ಜಾಸ್ತಿ ಇದೆ ಇನ್ನೂ ಡಿಸೈಡ್ ಮಾಡಬೇಕು ಅನ್ನೋ ರೀತಿಲೂ ಇಲ್ಲ. ನೀವು ಒಂದು ಸ್ಟೆಪ್ ಮುಂದೆ ಬಂದಾಗ ನಿಮ್ಮದು ಕನಸಿನ ಸೂರ್ನ ನೀವು ನನ್ಸ್ ಮಾಡ್ಕೊಬಹುದು.
ಹ್ಮ್
ಯಾಕಂದರೆ ಏನೋ ಒಂದು ಏನೋ ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ತೀವಿ, ತುಂಬ ಪ್ರಿಪೇರ್ ಆಗಿ ಹೋಗ್ತೀವಿ, ಹೀಗೆ ಹೋಗಬೇಕು, ಇಷ್ಟು ಅಮೌಂಟ್ ಸಾಕಾಗೋದಿಲ್ಲ, ಇನ್ನೂ ಎಕ್ಸ್ಟ್ರಾ ತೊಗೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ನೀವು ಒಂದು ಸೈಟ್ ನೋಡ್ಲಿಕ್ಕೆ ಬರ್ತಾ ಇರುವಂಥದ್ದು. ನಾನು ತಗೋಬೇಕು, ಇವತ್ತೇ ತಗೋಬೇಕು, ಜಾಗ ನೋಡೋಣ, ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಓಕೆ ಆಗಿದ್ರೆ ನಾನು ಒಂದು ಸ್ಟೆಪ್ ಪ್ರಿಪೇರ್ ಆಗಿ ಹೋಗೋಣ, ಈ ರೀತಿಯಾಗಿ ಒಂದು ಮೈಂಡ್ ಸೆಟ್ಟಲ್ಲಿ ಬಂದರೆ ಖಂಡಿತ ನೀವು ಕೂಡ ಒಂದು ಜಾಗ ಮಾಡ್ಕೋಬಹುದು.
ಓಕೆ
ನಮ್ಮ ಕಡೆಯಿಂದ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ಕಂಪ್ನಿಗೆ ಬಂದರೆ ನಾವೇ ಫ್ರೀ ಸೈಟ್ ವಿಸಿಟಿಂಗ್ ಮಾಡಿಸ್ಕೊಡ್ತೀವಿ.
ಹ್ಮ್
ಇಲ್ಲ ಅಲ್ಲೇ ಸುತ್ತಮುತ್ತ ಇದ್ದೀವಿ, ಸುಂಕದಕಟ್ಟೆ ಹತ್ರ ಇದ್ದೀವಿ, ನಮಗೆ ಸೊಂಡೆಕೊಪ್ಪ ತುಂಬ ಫೆಮಿಲಿಯರ್ ಗೊತ್ತು ಅನ್ನೋದಿತ್ತು ಅಂದರೆ ಡೈರೆಕ್ಟಾಗಿ ಲೊಕೇಶನ್ ಕಳಿಸ್ತೀವಿ. ಲೇಔಟಲ್ಲಿ ಎಕ್ಸಿಕ್ಯೂಟಿವ್ಸ್ ಇರ್ತಾರೆ, ತೋರಿಸ್ಕೊಡ್ತಾರೆ, ಡೈರೆಕ್ಟಾಗಿ ಬೇಕಾದರೂ ಹೋಗ್ಬಹುದು.
ಓಕೆ, ನಾವು ಒಂದ್ಸತಿ ಬಂದು ಸೈಟ್ ನೋಡ್ಕೊಂಡು ಹೋಗಿ ಆಮೇಲೆ ಪುನಃ ಬಂದು ಇಷ್ಟ ಆಯಿತು ಅಂತಂದರೆ ಸೊ ಸೈಟ್ ಬುಕ್ಕಿಂಗ್ ಮಾಡ್ಕೋಬೋದು.
ಖಂಡಿತ ಮೇಡಮ್, ಹೌದು,
ಸೊ ಫಸ್ಟ್ ಟೈಮ್ ನಾವು ಒಂದು ಸೈಟ್ ಪರ್ಚೇಸ್ ಮಾಡ್ತಿದ್ದೀವಿ ಅಂದಾಗ ನೀವು ಹೇಳ್ದಂಗೆ ಯಾರಿಗೂ ಡಾಕ್ಯುಮೆಂಟೇಶನ್ ಬಗ್ಗೆ ಗೊತ್ತಿರೋದಿಲ್ಲ.
ಖಂಡಿತ ಖಂಡಿತ
ನಮ್ಮ ಹತ್ರ ನಾವೊಂದು ಸೈಟ್ ಪರ್ಚೇಸ್ ಮಾಡಬೇಕು ಅಂದರೆ ಏನೆಲ್ಲ ಡಾಕ್ಯುಮೆಂಟ್ ಇರಬೇಕು ನಮ್ಮ ಹತ್ರ ಅಂತ ಹೇಳಿ.
ಹ್ಮ್ ಖಂಡಿತ ಮೇಡಮ್. ಸೈಟ್ ಪರ್ಚೇಸಿಂಗ್ ಮಾಡಲಿಕ್ಕೂ ಕೆಲವೊಂದು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಮತ್ತೆ ಅವ್ರಿಗೆ ನಾವು, ಯಾಕಂದ್ರೆ ಈಗ ನಾವು ಪ್ರಾಪರ್ಟಿ ಬಗ್ಗೆ ಡಾಕ್ಯುಮೆಂಟೇಶನ್ ಬಗ್ಗೆ ಅವ್ರಿಗೂ ಕೂಡ ಪರಿಚಯ ಮಾಡಿಸ್ಕೊಡ್ಬೇಕಾಗತ್ತೆ, ಯಾವ ರೀತಿಯಾಗಿ ಡಾಕ್ಯುಮೆಂಟೇಶನ್ ಬರುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ಈಗ ಬ್ಯಾಂಕ್ ಲೋನ್ ಅಂತ ಹೋದಾಗ ಏನಾಗುತ್ತೆ, ತುಂಬ ಪ್ರೊಸೀಜರ್ ಇರುತ್ತೆ, ತುಂಬ ಯಾಕಂದ್ರೆ ಅವ್ರ ಪ್ರೊಫೈಲ್ ಬೇಕಾಗತ್ತೆ. ಸೊ ಸ್ಯಾಲ್ರಿಡಾ, ಸೆಲ್ಫ್ ಎಂಪ್ಲಾಯ್ಡಾ, ಇಷ್ಟೇ ಸ್ಯಾಲ್ರಿ ಇರಬೇಕು. ಈಗ ಎಕ್ಸಾಂಪಲ್ ಒಂದು ಟ್ವೆಂಟಿ ತೌಸಂಡ್ ಸ್ಯಾಲ್ರಿ ಅಂತ ಬಂದಾಗ ಏನಾಗುತ್ತೆ, ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡ್ಲಿಕ್ಕೆ ಲೋನಿಗೆ ಹೋಗ್ತಾರೆ ಅಂತಂದ್ರೆ ಆಗೋದಿಲ್ಲ. ಯಾಕಂದ್ರೆ ಬಾಡಿಗೆನೇ ಆಗೋಗ್ಬಿಡುತ್ತೆ, ಅವರ ಜೀ ಅವ್ರ ಜೀವನಕ್ಕೆ ಏನು ಬೇಕು ಇಷ್ಟೇ ಖರ್ಚಲ್ಲೇ ಕ್ಲಿಯರ್ ಆಗೋಗುತ್ತೆ.
ಹ್ಮ್
ಸೊ ಮತ್ತೆ ಅವ್ರಿಗೆ ನಿರಾಸೆ ಆಗುತ್ತೆ. ಸೊ ಈ ಈ ಎಲ್ಲ ಗೊಂದಲ ಬೇಡ ಅಂತ ಅಂದ್ಬಿಟ್ಟು ನಾವೇ ಕೂಡ ಸಂಸ್ಥೆ ಕಡೆಯಿಂದ ಈಸಿ ಇನ್ಸ್ಟಾಲ್ಮೆಂಟ್ ಆಪ್ಷನ್ನು. ಸೊ ಅವ್ರಿಗೆ ಒಂದು ಕಟ್ಕೊಂಡು ಹೋಗೋ ಅವ್ರಿಗೆ ಒಂದು ಭರವಸೆ ಇತ್ತು, ಇಲ್ಲ ನನ್ನ ತಿಂಗಳ ಒಂದು ಬೇರೆ ಒಂದು ರೀತಿಯಾಗಿ ನನಗೊಂದು ಅಮೌಂಟ್ ಬರ್ತಾ ಇದೆ, ಇದನ್ನ ನಾನು ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀನಿ ಅನ್ನೋದಿತ್ತು ಅಂದ್ರೆ ಅದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅವರ ಆ ಏನು Aadhaar card, PAN card booking ಮಾಡ್ಕೊಳ್ಳಿಕ್ಕೆ Aadhaar card, PAN card, so ಅವರ ಬ್ಯಾಂಕ್ ಸ್ಟೇಟ್ಮೆಂಟು ಮತ್ತು ಅವರ ಒಂದು ಚೆಕ್ ಲಿಫ್ಟ್ಸು ಈ ರೀತಿಯಾಗಿ ಬೇಕಾಗತ್ತೆ. ಸೊ ಅದೇ ಒಂದು ಪ್ರಾಪರ್ಟಿ ಡಾಕ್ಯುಮೆಂಟೇಶನ್ ಬಗ್ಗೆ ಹೇಳಬೇಕು ಅನ್ನೋದಿತ್ತು ಅಂದರೆ ಅವ್ರಿಗೆ ಇ ಸಿಯಿಂದ ಹಿಡಿದು ಆರ್ ಟಿ ಸಿಯಿಂದ ಹಿಡಿದು ಮದರ್ ಡೀಡಿಂದ ಹಿಡಿದು ಯಾವ ರೀತಿಯಾಗಿ ಬಂತು, ಸೊ ಪ್ರತಿಯೊಂದು ಕೂಡ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ನಾವೇ ಫಿಫ್ಟಿ ಪರ್ಸೆಂಟ್ ಅಲ್ಲೇ ಲೀಗಲ್ ಒಪಿನಿಯನ್ ಅವ್ರಿಗೆ ಓಕೆ ಆಗೋ ರೀತಿಲಿ ಕೊಡ್ತೀವಿ.
ಹ್ಮ್ ಅಂದರೆ ಕೆಲವರಿಗೆ ಮೇಡಮ್ ಕಂಪ್ಯೂಟರೈಸ್ಡ್ ಡಾಕ್ಯುಮೆಂಟ್ ಮೇಲೆ ತುಂಬ ನಂಬಿಕೆ ಜಾಸ್ತಿ. ಸೊ ನಿಮ್ಮ ಕಡೆಯಿಂದ ಬರುವಂಥ ಎಲ್ಲ ಡಾಕ್ಯುಮೆಂಟೇಷನ್ನು ಕಂಪ್ಯೂಟರೈಸ್ಡ್ ಆಗಿರುತ್ತಾ ಹೇಗೆ?
ಖಂಡಿತ ಅದನ್ನೇ ಮೇಡಮ್, ಎಲ್ಲ ಎಲ್ಲ ಏನ್ ಡಾಕ್ಯುಮೆಂಟ್ಸ್ ಇರುತ್ತೆ. ಈಗ ನಾವು ಅಷ್ಟೇ ಒಂದು ಜಾಗ ನೋಡ್ತಿದೀವಿ, ಜಾಗದ ಪ್ರಕಾರವಾಗಿ ನಾವು ನೋಡಿದಾಗ ಆ ಡಾಕ್ಯುಮೆಂಟೇಶನ್ ನಾವು ಒಂದ್ ಎರಡ್ ಮೂರು ಸರಿ ಲೀಗಲ್ ಒಪಿನಿಯನ್ ಮಾಡಿರ್ತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಒಬ್ರಿಗಿಬ್ರಿಗೆ ಸೈಟ್ ಕೊಡೋದಿಲ್ಲ, ನೂರಾರು ಜನಕ್ಕೆ ಸೈಟ್ ಕೊಡ್ತೀವಿ.
ಹ್ಮ್
ನೂರಾರು ಜನ ಜವಾಬ್ದಾರಿ ಸಂಸ್ಥೆ ಮೇಲಿರುತ್ತೆ. ಹಾಗಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ ಇದ್ರೆ ಮಾತ್ರ ನಾವು ಕೂಡ ಗ್ರಾಹಕರಿಗೆ ನೀಡುವಂಥದ್ದು. ನಮ್ದು ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಆಗಿದೆ, ನಮ್ ಲೀಗಲ್ ಒಪಿನಿಯನ್ ಇರುತ್ತೆ. ನೀವು ಕೂಡ ಸೆಕೆಂಡ್ ಲೀಗಲ್ ಒಪಿನಿಯನ್ ಮಾಡ್ಕೋಬಹುದು.
ಹ್ಮ್
ನಮ್ಮ ಡಾಕ್ಯುಮೆಂಟೇಶನ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನಾವೇ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ಎಷ್ಟು ವರ್ಷದ ಇ ಸಿ ಇದೆ, ಎಷ್ಟು ವರ್ಷದ ಆರ್ ಟಿ ಸಿ ಇದೆ, ಮ್ಯಾನ್ಯುವಲ್ ಆರ್ ಟಿ ಸಿ ಎಷ್ಟು ಎಷ್ಟು ಎಲ್ಲಿಂದ ಇದೆ, ಕಂಪ್ಯೂಟರೈಸ್ ಎಲ್ಲಿಂದ ಇದೆ.
ಓಕೆ.
ಸೊ ಪ್ರತಿಯೊಂದು ಕೂಡ ಅವ್ರಿಗೆ ಪಿನ್ ಟು ಪಿನ್ ಅರ್ಥ ಮಾಡಿಸಿ ಕೊಡುವಂಥದ್ದು. ಯಾಕಂದ್ರೆ ಪ್ರಾಪರ್ಟಿ ವೈಸ್ ತಗೊಳ್ಳಿಕ್ಕೆ ಬಂದಾಗ ಯಾರಿಗೂ ಅಷ್ಟೊಂದು ಏನೂ ಗೊತ್ತಿರೋದಿಲ್ಲ. ಕಡಿಮೆ ಬೆಲೆಯಲ್ಲಿ ಏನೋ ಮೇಡಮ್ ನೋಡ್ತಾ ಇದ್ವಿ ನಾವು, ನಾವು ತಗೋಬೇಕು ಅಂತ ಬಂದಿದ್ದೀವಿ, ಈ ರೀತಿಯಾಗಿ ಹೇಳಿರುವಂಥ ಸುಮಾರು ಜನ ಇದ್ದಾರೆ.
ಹ್ಮ್ ಹ್ಮ್ ಓಕೆ.
ಕೆಲವರು ತಿಳ್ಕೊಂಡಿರೋರು ಸುಮಾರು ಜನ ಇರ್ತಾರೆ. ತಿಳ್ಕೊಂಡಿರೋರು ಈಸಿಯಾಗಿ ಓಕೆ ನನ್ಗೆ ಆ ಕಡೆ ಸುತ್ತಮುತ್ತ ಎಲ್ಲ ಗೊತ್ತು ಯಾವ ರೀತಿಯಾಗಿ ಬರುತ್ತೆ, ಓಕೆ ಮೇಡಮ್ ನನ್ಗೆ ಓಕೆ ಆಗಿದೆ ಅಂತ ಒಂದಿನ ಎರಡು ದಿನದಲ್ಲಿ ಲೀಗಲ್ ಒಪಿನಿಯನ್ ಕೊಡ್ತಾರೆ.
ಹ್ಮ್
ಕೆಲವೊಬ್ಬೊಬ್ರು ನಮ್ಮಲ್ಲಿ ತಗೊಂಡಿರೋರು ರೆಫರೆನ್ಸ್ ಕರ್ಕೊಂಡು ಬರ್ತಾರೆ. ಈ ರೀತಿಯಾಗಿ ನಡೆಯುವಂಥದ್ದು ಜಾಸ್ತಿ ಇರುತ್ತೆ. ರೆಫರೆನ್ಸ್ ಹೇಗೆ ಕರ್ಕೊ ಬರ್ತಾರೆ ಹೇಳಿ, ಅವ್ರಿಗೆ ಓಕೆ ಆಗಿ ಅವ್ರಿಗೊಂದು ಸರ್ವಿಸ್ ಓಕೆ ಆಗಿ ಅವ್ರು ಕೊಟ್ಟಿರುವಂಥ ಡಾಕ್ಯುಮೆಂಟೇಶನ್ ಓಕೆ ಆದಮೇಲೆ ಇನ್ನೊಬ್ರಿಗೆ ಹೇಳಿ ಕರ್ಕೊಂಬರುವಂಥದ್ದು.
ಹ್ಮ್ ಓಕೆ.
ನಮ್ಮಲ್ಲಿ ರೆಫರೆನ್ಸ್ ಕಸ್ಟಮರ್ಸೇ ಜಾಸ್ತಿ ಬರುವಂಥದ್ದು. ಒಬ್ರು ಈ ಲೇಔಟಲ್ಲಿ, ಸೊಂಡೆಕೊಪ್ಪ ಲೇಔಟಲ್ಲಿ ಆಲ್ಮೋಸ್ಟ್ ಆಲು ಈಗ ಒಂದು ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಈ ಫಿಫ್ಟಿ ಪರ್ಸೆಂಟಲ್ಲಿ ಫಿಫ್ಟಿ ಪರ್ಸೆಂಟಲ್ಲಿ ಒಂದು ಥರ್ಟಿ ಫರ್ ತರ್ಟಿ ಪರ್ಸೆಂಟ್ ಏನಿದೆ ಕಸ್ಟಮರ್ಸ್ ರೆಫರೆನ್ಸೇ ಬಂದಿರುವಂಥದ್ದು.
ಹ್ಮ್
ಒಬ್ಬರು ಒಂದು ಸೈಟ್ ತೊಗೊಂಡ್ರೆ ಅವರೇ ಒಂದು ಇಬ್ರು ಮೂರು ಜನಕ್ಕೆ ರೆಫರ್ ಮಾಡಿದ್ದಾರೆ. ಈ ರೀತಿಯಾಗಿ ನಮಗೆ ಬಂದಿರುವಂಥದ್ದು. ಸೊ ಒಂದು ಸಂಸ್ಥೆ ಬೆಳೆಯೋದೇ ನಾವು ಕಸ್ಟಮರ್ಗೆ ಯಾವ ರೀತಿಯಾದಂಥ ಒಂದು ಡಾಕ್ಯುಮೆಂಟೇಶನ್ ಕೊಡ್ತೀವಿ, ಸರ್ವಿಸ್ ಕೊಡ್ತೀವಿ, ಇದ್ರ ಮುಖಾಂತರವಾಗಿ ಒಂದು ಸಂಸ್ಥೆ ಬೆಳೆಯುವಂಥದ್ದು. ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ ಇರುತ್ತೆ.
ಓಕೆ
ನೀವು ಕೂಡ ಸೆಕೆಂಡ್ ಲೀಗಲ್ ಒಪಿನಿಯನ್ ಓಕೆ ಮಾಡ್ಕೋಬಹುದು. ನಿಮ್ಗೆ ಓಕೆ ಆದಮೇಲೆ ಫರ್ದರ್ ನೀವು ಮೂವ್ ಮಾಡ್ಬೋದು.
ಓಕೆ ಈಗ ಸದ್ಯಕ್ಕೆ ಈಗ ಸೈಟ್ ಬಗ್ಗೆ ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಮೇಲೆ ಯಾವ್ಯಾವ ಭಾಗಗಳಲ್ಲಿ ಸೈಟ್ಗಳು ಅವೈಲೇಬಲ್ ಇದೆ? ಈಗ ಕೆಲವರು ಟ್ವೆಂಟಿ ಬೈ ತರ್ಟಿ ತಗೋಬೇಕು ಅನ್ಕೋತಾರೆ, ಕೆಲವರು ತರ್ಟಿ ಫಾರ್ಟಿ ತಗೋಬೇಕು ಅನ್ಕೋತಾರೆ.
ಹೌದು
ಸೊ ಎಷ್ಟು ಸೈಟ್ಗಳು ಈಗ ಯಾವ್ಯಾವ ಭಾಗಗಳಲ್ಲಿ ಅವೈಲೇಬಲ್ ಇದೆ ಅಂತ ಹೇಳಿ?
ಮೇಡಮ್, ಓರಲ್ ಆಗಿ ಬಂದು ಒಂದು ಒಂದು ಎಪ್ಪತ್ತು ಎಪ್ಪತ್ತೈದು ಸೈಟ್ ಅವೈಲಬಲ್ ಇರ ಈಗ ಪ್ರೆಸೆಂಟ್ ಲೇಔಟ್ ಮಾಡಿರುವಂಥದ್ದು.
ಓಕೆ.
ಅದರಲ್ಲಿ ಒಂದು ಮೂವತ್ತು ಮೂವತ್ತೈದು ಸೈಟ್ ಕಂಪ್ಲೀಟ್ ಆಗಿದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಇದೆ.
ಹ್ಮ್
ಒಂದು ಟ್ವೆಂಟಿ ಥರ್ಟಿ ಸೈಟ್ ಬೇಕು ಅನ್ನೋದಿತ್ತು ಅಂದರೆ ಅದ್ರ ಪ್ರಕಾರವಾಗಿ ಹೋಗ್ಬೋದು. ಟ್ವೆಂಟಿ ಫಾರ್ಟಿ ಬೇಕು ಅನ್ನೋದಿತ್ತು ಅಂದರೆ ಅದ್ರ ಪ್ರಕಾರವಾಗಿ ತಗೋಬಹುದು. ತರ್ಟಿ ಫಾರ್ಟಿ ಬೇಕು ಅಂದರೆ ಅದ್ರ ಪ್ರಕಾರವಾಗೂ ಸಿಗುತ್ತೆ. ಫಾರ್ಟಿ ಸಿಕ್ಸ್ಟಿ ಬೇಕು ಅಂದರೆ ಅದ್ರ ಪ್ರಕಾರವಾಗೂ ಸಿಗುತ್ತೆ. ಸೊ ಫೇಸಿಂಗ್ಸ್ ಎಲ್ಲರೂ ಕೇಳುವಂಥದ್ದು. ಫೇಸಿಂಗ್ಸು ಈಗ ಈಸ್ಟ್ ಫೇಸಿಂಗ್ ಕೇಳ್ತಾರೆ, ನಾರ್ತ್ ಫೇಸಿಂಗ್ ಕೇಳ್ತಾರೆ, ಎಲ್ಲ ಫೇಸಿಂಗ್ಸು ಕೂಡ ಅವೈಲಬಲ್ ಇರುವಂಥದ್ದು.
ಹ್ಮ್.